ಎರಡು ಬರ್ಬರ ಕೊಲೆ. ಎದೆಹಾಲು ಕುಡಿಸಿದ ತಾಯಿಯೇ ವಿಷ ಕುಡಿಸಿದ್ದಾಳೆ. ಗಂಡನನ್ನು ಸಾಯಿಸೋಕೆ ಟ್ರೈ ಮಾಡಿದ್ಲು, ಬಟ್ ಗಂಡನ ನಸೀಬು ಗಟ್ಟಿ ಇತ್ತು, ಹಾಗಾಗಿ ಉಳ್ಕೊಂಡಿದ್ದಾನೆ. ವಿಶೇಷ ಅಂದ್ರೆ ಸೂಪರ್ ಸ್ಟಾರ್ ರಜನಿಕಾಂತ್ ಇವನನ್ನ ತಮ್ಮ ಮನೆಗೆ ಕರೆದು ಸಾಂತ್ವನ ಹೇಳಿದ್ರು. ಆದ್ರೆ ಇವನ ಬಾಳಲ್ಲಿ ಇಷ್ಟೆಲ್ಲ ಆಗಿರೋದು ಬಿರಿಯಾನಿಯಿಂದ ಗೊತ್ತಾ? ಎಸ್, ಆ ಹೆಂಗಸಿನ ಬಿರಿಯಾನಿ ಆಸೆ ಇವತ್ತು ಅವಳನ್ನ ಹಂತಕಿಯನ್ನಾಗಿ ಮಾಡಿದೆ. ಹಾಗಾದ್ರೆ ಏನಿದು ಬಿರಿಯಾನಿ ಸ್ಟೋರಿ? ಬಿರಿಯಾನಿಯಿಂದ ಶುರುವಾಗಿ ಹಂತಕಿಯಾಗೋವರೆಗಿನ ಇವಳ ಕಹಾನಿ ಏನು? ಕೊಲೆ ಮಾಡೋಕೆ ಎಷ್ಟು ತಿಂಗಳಿಂದ ಪ್ಲಾನ್ ಮಾಡಿದ್ಲು? ಇವಳಿಗೆ ಬಿರಿಯಾನಿ ಕೊಟ್ಟವನೇ ಇವಳನ್ನ ಹೇಗೆ ಸಿಕ್ಕಾಕಿಸ್ದ? ಇಬ್ಬರಿಗೂ ಎಷ್ಟು ವರ್ಷ ಶಿಕ್ಷೆ ಆಗಿದೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನ್ ಸಮೀನಾ. ಇದು ಬಿರಿಯಾನಿ ಅಭಿರಾಮಿಯ ಕೇಸ್ ಸ್ಟಡಿ. ಇವಳ ಕಥೆ ಸ್ಟಾರ್ಟ್ ಆಗೋದು ತಮಿಳುನಾಡಿನ ಕಾಂಚೀಪುರಂನಿಂದ. ಇಲ್ಲಿನ kundrathur ತಾಲೂಕಿನ ಒಂದು ಊರಲ್ಲಿ ಒಂದು ಫ್ಯಾಮಿಲಿ ವಾಸ ಮಾಡ್ತಾ ಇತ್ತು. ಒಂದು ಬಾಡಿಗೆ ಮನೆ ತಗೊಂಡು ಮೂವತ್ತು ವರ್ಷದ ವಿಜಯ್ ಕುಮಾರ್ ತನ್ನ ಹೆಂಡತಿ ಅಭಿರಾಮಿ ಜೊತೆ ಇರ್ತಾ ಇದ್ದ. ಅವಳಿಗೆ ಇಪ್ಪತ್ತೈದು ವರ್ಷ. ಇಬ್ಬರಿಗೆ ಮುದ್ದಾದ ಇಬ್ಬರು ಮಕ್ಕಳಿದ್ರು. ಇಬ್ರು ಪ್ರೀತಿಸಿ ಮದುವೆ ಆಗಿದ್ರು. ಸೊ ಇವರದ್ದು ಸುಖ ಸಂಸಾರ. ವಿಜಯ್ ಮೂಲತಃ ಕುರಿಂಜಿಪಾಡಿಯ ಕಡ್ಲೂರ್ನವನು. ಅಭಿರಾಮಿ ದಿಂಡಿಗಲ್ನ ವಾದಿಪಟ್ಟಿಯವಳು. ವಿಜಯ್ ಪ್ರೈವೇಟ್ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ. ಇವನು ತುಂಬಾ ಸಿಂಪಲ್ ಹುಡುಗ. ಬ್ಯಾಂಕ್ನ ಲೋನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ದ. ಜೊತೆಗೆ ಎ ಟಿ ಎಂ ಮಷೀನ್ನಲ್ಲಿ ದುಡ್ಡು ತುಂಬೋ ಕೆಲಸ ಕೂಡ ಮಾಡ್ತಾ ಇದ್ದ. ಈ ಅಭಿರಾಮಿ ಕಲಿನರಿ ಕೋರ್ಸ್ ಮಾಡ್ತಿದ್ಲು, ಅಂದ್ರೆ ಫುಡ್ ರಿಲೇಟೆಡ್ ಕೋರ್ಸ್ ಇದು. ಅಭಿರಾಮಿ ತಂದೆ ತಾಯಿ ಪೆರಿಯ ಪೆನಿಚೇರಿಯಾದ ಒಂದು ಅಪಾರ್ಟ್ಮೆಂಟ್ನಲ್ಲಿ ಇರ್ತಾ ಇದ್ರು. ವಿಜಯ್ ಮತ್ತು ಅಭಿರಾಮಿ ಫಸ್ಟ್ ಮೀಟ್ ಮಾಡಿದ್ದು ಒಂದು ಹೋಟೆಲ್ನಲ್ಲಿ. ಇಬ್ರು ಒಬ್ಬರನ್ನೊಬ್ರು ಇಷ್ಟಪಡ್ತಾರೆ, ಮದುವೆ ಆಗೋ ಪ್ಲಾನ್ ಮಾಡ್ತಾರೆ. ಇಬ್ರು ತಮ್ಮ ತಮ್ಮ ತಂದೆ ತಾಯಿಗೆ ಹೇಳ್ತಾರೆ. ಆದ್ರೆ ಇಬ್ರು ಬೇರೆ ಬೇರೆ ಧರ್ಮದವರಾಗಿದ್ರಿಂದ ಮನೆಯಲ್ಲಿ ಮದುವೆಗೆ ಒಪ್ಪೋದಿಲ್ಲ. ಆದ್ರೆ ಅಭಿರಾಮಿ ಹಠ ಬಿಡಲ್ಲ. ಅಪ್ಪನ ಹತ್ರ ಅತ್ತು ಕರೆದು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದ್ಲು. ನಾನು ಮದುವೆ ಆದ್ರೆ ವಿಜಯ್ನನ್ನೇ ಮದುವೆ ಆಗೋದು, ಇಲ್ಲಾಂದ್ರೆ ಏನಾದ್ರೂ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಡ್ತಾಳೆ. ಬೇರೆ ವಿಧಿ ಇಲ್ಲದೆ ಅಭಿರಾಮಿ ಮನೆಯಲ್ಲಿ ಒಪ್ಕೋತಾರೆ. ಆದ್ರೆ ವಿಜಯ್ ಮನೆಯಲ್ಲಿ ಮಾತ್ರ ಸುತಾರಾಮ್ ಈ ಹುಡುಗಿ ಬೇಡ ಅಂದ್ಬಿಡ್ತಾರೆ. ಆದ್ರೆ ಮನೆಯವರ ಮಾತು ಧಿಕ್ಕರಿಸಿ ವಿಜಯ್ ಅಭಿರಾಮಿ ಜೊತೆ ಮದುವೆ ಮಾಡ್ಕೋತಾನೆ. ಇಲ್ಲೇ ವಿಜಯ್ ಎಡವಿದ್ದು. ಮದುವೆ ನಂತರ ಇಬ್ರು ಕುಂದ್ರಥೂರ್ನಲ್ಲಿ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಹೊಸ ಬದುಕು ಶುರು ಮಾಡ್ತಾರೆ. ಕೆಲವು ವರ್ಷ ಆದ್ಮೇಲೆ ಇವರಿಗೆ ಮುದ್ದಾದ ಎರಡು ಮಕ್ಕಳು ಆಗುತ್ತವೆ. ವಿಜಯ್ ಕಷ್ಟಪಟ್ಟು ಕೆಲಸ ಮಾಡಿ ಹೆಂಡತಿ ಮಕ್ಕಳನ್ನ ಪ್ರೀತಿಯಿಂದ ಸಾಕ್ತಾ ಇದ್ದ. ಅಭಿರಾಮಿ ಅಪ್ಪ ಅಮ್ಮ ಮಕ್ಕಳನ್ನ ನೋಡೋಕೆ ಮನೆಗೆ ಆಗಾಗ ಬರ್ತಾ ಇದ್ರು. ಹೀಗೆ ಬಂದಾಗ ಮಗಳ ಮನೆಯಲ್ಲಿ ಸ್ವಲ್ಪ ದಿನ ಇದ್ದು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇದ್ರು. ಮಕ್ಕಳು ಕೂಡ ಅಜ್ಜ ಅಜ್ಜಿಯನ್ನ ತುಂಬಾ ಹಚ್ಕೊಂಡಿದ್ರು.
ಅದು ಎರಡು ಸಾವಿರದ ಹದಿನೆಂಟು. TikTok, lip sync, dubsmash ಈ ಎಲ್ಲ ಆ್ಯಪ್ಗಳು ಬೂಮ್ನಲ್ಲಿದ್ವು. ಅಭಿರಾಮಿ ಮಗ ಸ್ಕೂಲ್ಗೆ ಮತ್ತು ಗಂಡ ಆಫೀಸ್ಗೆ ಹೋದ್ಮೇಲೆ ಫ್ರೀ ಆಗ್ತಿದ್ಲು. ಮಗಳು ಇನ್ನೂ ಚಿಕ್ಕವಳಿದ್ಲು. ಹಾಗಾಗಿ ಅವಳಿಗೆ ತಿಂಡಿ ತಿನ್ನಿಸಿ ಮಲಗಿಸಿದ ಮೇಲೆ ಟೈಮ್ ಪಾಸ್ಗೆ ಅಂತ ಟಿಕ್ ಟಾಕ್ ನೋಡ್ತಾ ಇದ್ಲು. ಕ್ರಮೇಣ ತಾನೂ ವಿಡಿಯೋ ಮಾಡೋಕೆ ಶುರು ಮಾಡಿದ್ಲು. ಚೆನ್ನೈನವಳಾಗಿದ್ರಿಂದ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಅಭಿಮಾನಿಯಾಗಿದ್ಲು. ಅವರ ಸಿನಿಮಾ ಡೈಲಾಗ್ಗೆ ಡಬ್ ಸ್ಮ್ಯಾಶ್ ಮಾಡ್ತಿದ್ಲು. ಕೆಲವೊಮ್ಮೆ ಮಕ್ಕಳ ಜೊತೆ ಸೇರ್ಕೊಂಡು ರಜನಿಕಾಂತ್ ಡೈಲಾಗ್ಗಳಿಗೆ ಲಿಪ್ ಸಿಂಕ್ ಮಾಡ್ತಿದ್ಲು. ಅವತ್ತು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಹದಿನೆಂಟು ಶುಕ್ರವಾರ. ಮಂತ್ ಎಂಡ್ ಇದ್ದಿದ್ರಿಂದ ವಿಜಯ್ಗೆ ಆಫೀಸಲ್ಲಿ ಕೆಲಸ ಜಾಸ್ತಿ ಇತ್ತು. ಬೆಳಗ್ಗೆ ಬೇಗ ಹೊರಡಬೇಕು ಅಂತ ರಾತ್ರಿ ಬೇಗ ಊಟ ಮಾಡಿ ಮಲಗಿದ್ದ. ಆದರೆ ಆಶ್ಚರ್ಯ ಅಂದರೆ ಬೆಳಗ್ಗೆ ಅವನು ಬೇಗ ಏಳೋದೇ ಇಲ್ಲ. ಇನ್ಫ್ಯಾಕ್ಟ್ ಮನೆಯವರೆಲ್ಲರೂ ಲೇಟಾಗಿ ಎದ್ದಿದ್ರು. ಇವರೆಲ್ಲ ಏಳುವಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಯಾವತ್ತೂ ಒಂದಿನಾನು ಇಷ್ಟೊತ್ತಿನ ತನಕ ಮಲಗಿರ್ಲಿಲ್ಲ. ಹಾಗಾದ್ರೆ ಅವತ್ತು ಯಾಕೆ ಹೀಗಾಯ್ತು ಅಂದರೆ ರಾತ್ರಿ ಊಟ ಮಾಡಿ ಮಲಗಿದ್ಮೇಲೆ ಏನೋ ನಡೆದಿರಬೇಕು. ಮೊದಲು ವಿಜಯ್ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಅವನ ಹಿಂದೆನೆ ಮಗ ಹೇಳ್ತಾನೆ. ಯಾಕೋ ಇಬ್ರಿಗೂ ತಲೆ ಒಂಥರ ಭಾರ ಆಗಿರೋ ಹಾಗೆ ಫೀಲ್ ಆಗ್ತಿತ್ತು. ಬಹುಶಃ ನಿದ್ದೆ ಜಾಸ್ತಿ ಆಯ್ತಲ್ವಾ, ಅದಕ್ಕೆ ಹಿಂಗಾಗ್ತಿದೆ ಅನ್ಕೊಂಡು ವಿಜಯ್ ರೆಡಿ ಆಗೋಕೆ ಹೋಗ್ತಾನೆ. ಫಟಾಫಟ್ ಬ್ರಷ್ ಮಾಡಿ ಸ್ನಾನ ಮಾಡಿ ರೆಡಿ ಆಗ್ತಾನೆ. ಅಷ್ಟರಲ್ಲಿ ಅಭಿರಾಮಿ ಕೂಡ ಎದ್ದಿರ್ತಾಳೆ. ಬೇಗ ಬೇಗ ಅಡುಗೆ ಮಾಡ್ತಾಳೆ. ವಿಜಯ್ ಊಟ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಬ್ಯಾಂಕ್ಗೆ ಹೊರಡ್ತಾನೆ. ಇನ್ನು ಅಭಿರಾಮಿ ಮಕ್ಕಳ ಜೊತೆ ಮನೆಯಲ್ಲೇ ಇದ್ಲು. ಅವತ್ತು ಸಂಜೆ ವಿಜಯ್ ಫೋನ್ ಮಾಡ್ತಾನೆ. ಆದರೆ ಅಭಿರಾಮಿ ಫೋನ್ ಪಿಕ್ ಮಾಡಲ್ಲ. ಅರೆ ಏನಾಯ್ತು ಇವಳಿಗೆ, ಯಾಕೆ ಫೋನ್ ಪಿಕ್ ಮಾಡ್ತಾ ಇಲ್ಲ? ಮೇ ಬಿ ಕಿಚನ್ನಲ್ಲಿರ್ಬೋದು, ಇಲ್ಲ ಮಕ್ಕಳನ್ನ ಮಲಗಿಸ್ತಾ ಇರ್ಬೋದು, ಆಮೇಲೆ ಮಾಡ್ತಾಳೆ ಬಿಡು ಅಂತ ಸುಮ್ಮನಾಗ್ಬಿಡ್ತಾನೆ. ಆದರೆ ರಾತ್ರಿ ಎಂಟು ಗಂಟೆ ಆಗುತ್ತೆ, ಒಂಬತ್ತಾಗುತ್ತೆ, ಹತ್ತು ಗಂಟೆನೂ ಕಳೆಯುತ್ತೆ. ಆದರೂ ಹೆಂಡತಿ ಕಾಲ್ ಬ್ಯಾಕ್ ಮಾಡಲ್ಲ. ಕೆಲಸ ಜಾಸ್ತಿ ಇದ್ದಿದ್ರಿಂದ ವಿಜಯ್ ಬ್ಯಾಂಕಲ್ಲೇ ಇದ್ದ. ವಿಜಯ್ ಮತ್ತೆ ಫೋನ್ ಮಾಡ್ತಾನೆ. ಈ ಬಾರಿ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ವಿಜಯ್ಗೆ ಗಾಬರಿ ಆಗುತ್ತೆ. ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾನೆ, ಬಟ್ ನೋ ರೆಸ್ಪಾನ್ಸ್. ಇಲ್ಲಿ ಕೆಲಸ ಬೇರೆ ಜಾಸ್ತಿ ಇತ್ತು. ಅಟ್ ಎನಿ ಕಾಸ್ಟ್ ಅವತ್ತು ಅವನು ಕೆಲಸ ಮುಗಿಸ್ಲೇಬೇಕಿತ್ತು. ಸೊ ವಿಜಯ್ ಫುಲ್ ನೈಟ್ ಕೆಲಸ ಮಾಡ್ತಾನೆ. ಮಧ್ಯ ಮಧ್ಯ ಕಾಲ್ ಮಾಡ್ತಾನೆ ಇರ್ತಾನೆ. ಆವತ್ತು ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟು ಬೆಳಗ್ಗೆ ಏಳು ಗಂಟೆ ಆಸ್ಪಾಸು ವಿಜಯ್ ತನ್ನ ಮನೆಗೆ ಬರ್ತಾನೆ. ಮನೆ ಲಾಕ್ ಆಗಿತ್ತು. ಅರೆ ಬೆಳ್ ಬೆಳಗ್ಗೆ ಅಭಿರಾಮಿ ಎಲ್ಲಿ ಹೋದ್ಲು? ರಾತ್ರಿನೂ ಕಾಲ್ ಮಾಡಿಲ್ಲ, ಅಟ್ಲೀಸ್ಟ್ ಎಲ್ಲಾದರೂ ಹೋಗೋದಾದ್ರೆ ಹೇಳಬೇಕಲ್ವಾ, ಮನೆ ಕೀ ಕೂಡ ಇಟ್ಟು ಹೋಗಿಲ್ಲ ಅಂತ ವಿಜಯ್ಗೆ ಕೋಪ ಬರುತ್ತೆ. ಮತ್ತೆ ಹೆಂಡತಿಗೆ ಫೋನ್ ಮಾಡ್ತಾನೆ. ಆದರೆ ಆಗ್ಲೂ ಫೋನ್ ಆಫ್ ಬರುತ್ತೆ. ಸರಿ, ಅಕ್ಕಪಕ್ಕದವರನ್ನ ಕೇಳ್ತಾನೆ. ಇಲ್ಲ ಕಣಪ್ಪ, ನಾವು ಬೆಳಗ್ಗಿಂದ ಯಾರನ್ನೂ ನೋಡಿಲ್ಲ ಅಂತಾರೆ. ಅಭಿರಾಮಿಯ ಗಾಡಿ ಇದೆಯಾ ಅಂತ ಚೆಕ್ ಮಾಡ್ತಾನೆ. ಗಾಡಿ ಕೂಡ ಇರಲಿಲ್ಲ. ರಾತ್ರಿ ಬೇರೆ ನಿದ್ರೆ ಇಲ್ಲ, ಈಗ ಬೇರೆ ಮನೆ ಲಾಕ್ ಆಗಿದೆ, ಹೆಂಡತಿ ಕಾಣ್ತಿಲ್ಲ, ಎಲ್ಲಾ ಸೇರಿ ಒಂದು ಕ್ಷಣ ವಿಜಯ್ ತಲೆ ಚಿಟ್ ಹಿಡ್ದಿತ್ತು. ತಲೆಯಲ್ಲಿ ಬರೀ ನೆಗೆಟಿವ್ ಆಲೋಚನೆಗಳೇ ಬರ್ತಾ ಇದ್ವು. ರಾತ್ರಿ ಎಲ್ಲಾದ್ರೂ ಗಾಡಿ ತಗೊಂಡು ಹೋದ್ಲಾ, ಆಕ್ಸಿಡೆಂಟ್ ಏನಾದ್ರೂ ಆಯ್ತಾ, ಯಾವುದಾದ್ರೂ ತೊಂದರೆಯಲ್ಲಿ ಸಿಕ್ಕಾಕೊಂಡಿರಬಹುದಾ ಅಂತೆಲ್ಲ ಯೋಚಿಸ್ತಾನೆ. ಸರಿ, ಆಗಿದ್ದಾಗ್ಲಿ, ಲಾಕ್ ಹೊಡೆದು ಒಳಗೆ ಹೋಗಿ ನೋಡೋಣ ಅಂತ ಡಿಸೈಡ್ ಮಾಡ್ತಾನೆ.
ಒಮ್ಮೆ ಮನೆ ಓನರ್ಗೆ ಫೋನ್ ಮಾಡ್ತಾನೆ, ವಿಷಯ ಎಲ್ಲ ಹೇಳ್ತಾನೆ. ಓನರ್ ಕೂಡ ಪರವಾಗಿಲ್ಲ, ಲಾಕ್ ಹೊಡೀರಿ ಅಂತಾರೆ. ಲಾಕ್ ಹೊಡೆದು ಒಳಗೆ ಹೋಗ್ತಾನೆ. ಮನೆಯೆಲ್ಲ ನೀಟಾಗಿತ್ತು. ತಕ್ಷಣ ಬೆಡ್ರೂಮ್ಗೆ ಹೋಗ್ತಾನೆ. ಆಶ್ಚರ್ಯ ಅಂದ್ರೆ ಅಲ್ಲಿ ಇಬ್ಬರು ಮಕ್ಕಳು ಹಾಯಾಗಿ ಮಲಗಿದ್ರು. ಆದ್ರೆ ವಿಚಿತ್ರ ಅಂದ್ರೆ ಅಪ್ಪ ಇಷ್ಟು ಸೌಂಡ್ ಮಾಡ್ತಾ ಇದ್ರು, ಅಕ್ಕಪಕ್ಕದ ಜನರೆಲ್ಲ ಬಂದು ಸೇರಿದ್ರು, ಮಕ್ಕಳು ಮಾತ್ರ ಮಲ್ಗೇ ಇದ್ವು, ಸ್ವಲ್ಪನೂ ಮಿಸ್ಕಾಡಿಲ್ಲ. ವಿಜಯ್ಗೆ ಗಾಬರಿಯಾಗುತ್ತೆ. ಜೊತೆಗೆ ಮಕ್ಕಳನ್ನ ಇಲ್ಲೇ ಬಿಟ್ಟು ಇವಳೆಲ್ಲಿ ಹೋದ್ಲು ಅಂತ ಹೆಂಡತಿ ಮೇಲೆ ಸಿಟ್ಟು ಬರುತ್ತೆ. ತಕ್ಷಣ ಮಕ್ಕಳ ಹತ್ರ ಹೋಗ್ತಾನೆ. ನಿಧಾನಕ್ಕೆ ಮಕ್ಕಳನ್ನ ಎಬ್ಬಿಸ್ತಾನೆ. ಆದ್ರೆ ಮಕ್ಕಳು ಏಳಲ್ಲ. ಎಲ್ಲಿ ಏಳ್ತಾರೆ ಹೇಳಿ? ಅದಾಗ್ಲೇ ಆ ಮಕ್ಕಳ ಉಸಿರು ನಿಂತು ಹೋಗಿತ್ತು. ಅದೇ ಗಾಬರಿಯಲ್ಲಿ ವಿಜಯ್ ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಪೊಲೀಸರಿಗೂ ಫೋನ್ ಮಾಡ್ತಾನೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಪಲ್ಸ್ ಚೆಕ್ ಮಾಡಿ, ಸಾರಿ, ತುಂಬಾ ಲೇಟ್ ಆಗೋಯ್ತು, ಮಕ್ಕಳು ಇನ್ನಿಲ್ಲ ಅಂದ್ಬಿಡ್ತಾರೆ. ವಿಜಯ್ಗೆ ಕಾಲ ಕೆಳಗಿನ ಭೂಮಿ ಕುಸ್ತಿತ್ತು. ದೇಹ ಸ್ವಾಧೀನ ಕಳ್ಕೊಂಡಿತ್ತು. ಮಕ್ಕಳನ್ನ ತಪ್ಕೊಂಡು ಜೋರಾಗಿ ಅಳ್ತಾನೆ, ಕಿರ್ಚಾಡ್ತಾನೆ. ಏನ್ ಮಾಡಿದ್ರೂ ಅವನಿಗೆ ಸಮಾಧಾನ ಆಗ್ತಿರ್ಲಿಲ್ಲ. ಅಲ್ಲಿದ್ದವರು ಹೇಗೋ ಸಮಾಧಾನ ಮಾಡಿ ಅವನನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಪೊಲೀಸರು ಮನೆಗೆ ಬರ್ತಾರೆ. ಬಂದು ಮನೆಯ ಒಂದಿಂಚೂ ಬಿಡದೆ ತಪಾಸಣೆ ಮಾಡ್ತಾರೆ. ಆದರೆ ಮನೆಗೆ ಯಾರೂ ಬಲವಂತವಾಗಿ ನುಗ್ಗಿರೋದು ಕಾಣಲಿಲ್ಲ. ಅಲ್ಲದೆ ಮನೆಯ ವಸ್ತುಗಳೆಲ್ಲ ನೀಟಾಗಿ ಜೋಡಿಸಿದ್ರು. ಬೀರುನಲ್ಲಿ ಚಿನ್ನ, ಒಡವೆ, ದುಡ್ಡೆಲ್ಲ ಹಾಗೇ ಇತ್ತು. ಅದಕ್ಕೆ ವಿಜಯ್ಗೆ ಹಾಗೆ ಅಕ್ಕಪಕ್ಕದವರ ಹತ್ರ ಪೊಲೀಸರು ಮನೆಗೆ ಯಾರಾದರೂ ಅಪರಿಚಿತರು ಬಂದಿದ್ರಾ, ಯಾರ ಮೇಲಾದರೂ ಡೌಟ್ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ವಿಜಯ್ ನನಗೆ ಯಾರ ಮೇಲೂ ಡೌಟ್ ಇಲ್ಲ ಅಂತಾರೆ. ಹಾಗೆ ಪೊಲೀಸರು ವಿಜಯ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಈತ ತುಂಬಾ ಸಿಂಪಲ್ ವ್ಯಕ್ತಿ ಆಗಿದ್ದ. ಇವನಾಯ್ತು, ಇವನ್ ಕೆಲಸ ಆಯ್ತು, ಯಾರ ಜೊತೆನೂ ಒಂದಿನಾನೂ ಜಗಳ ಮಾಡಿರ್ಲಿಲ್ಲ, ಕಸ್ಟಮರ್ ಜೊತೆನೂ ಯಾವತ್ತೂ ಏರು ಧ್ವನಿಯಲ್ಲಿ ಮಾತಾಡಿರಲಿಲ್ಲ ಅನ್ನೋದು ಗೊತ್ತಾಗುತ್ತೆ. ಈ ಕುಟುಂಬಕ್ಕೆ ಯಾರ ಜೊತೆನೂ ದ್ವೇಷ ಇರಲಿಲ್ಲ. ಹಾಗಾದ್ರೆ ಮಕ್ಕಳನ್ನ ಯಾರು ಕೊಲೆ ಮಾಡಿದ್ರು, ಹೆಂಡತಿ ಎಲ್ಲಿದ್ದಾಳೆ ಪತ್ತೆ ಮಾಡೋದು ಪೊಲೀಸರಿಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಪೊಲೀಸರು ಇಷ್ಟೆಲ್ಲ ಆದ್ಮೇಲೆ ದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಹೆಂಡತಿಗೆ ಯಾರಾದ್ರೂ ಏನಾದ್ರೂ ಮಾಡ್ಬಿಟ್ಟಿರಬಹುದಾ, ಕಿಡ್ನಾಪ್ ಮಾಡಿರಬಹುದಾ ಅಂತ ಪೊಲೀಸರಿಗೆ ಅನುಮಾನ ಬರುತ್ತೆ. ಇತ್ತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಆದ್ರೆ ರಿಪೋರ್ಟ್ನಲ್ಲಿ ಏನೂ ಗೊತ್ತಾಗಲ್ಲ. ಅದಕ್ಕೆ ಪೊಲೀಸರು ವಿಸ್ರಾ ಟೆಸ್ಟ್ಗೆ ಕಳಿಸ್ತಾರೆ. ಈ ಟೆಸ್ಟ್ನಲ್ಲಿ ವಿಷ ಹಾಕಿ ವ್ಯಕ್ತಿ ಸತ್ತಿದ್ರೆ ಎಲ್ಲ ಡೀಟೇಲ್ ಗೊತ್ತಾಗ್ಬಿಡುತ್ತೆ. ಪೊಲೀಸರು ವಿಜಯ್ ಹತ್ರ ಕೆಲವೊಂದು ಬೇಸಿಕ್ ಪ್ರಶ್ನೆಗಳನ್ನ ಕೇಳ್ತಾರೆ. ಘಟನೆ ಆದಾಗ ನೀವೆಲ್ಲಿದ್ರಿ, ಏನಕ್ಕೆ ಲೇಟ್ ಆಗಿ ಬಂದ್ರಿ ಅಂತ ಕೇಳಿದಾಗ, ಸರ್ ಆ ರಾತ್ರಿ ಫುಲ್ ನೈಟ್ ನಾನು ಆಫೀಸಲ್ಲೇ ಇದ್ದೆ, ನಾವು ಮಲ್ಗೋ ಮುಂಚೆ ಎಲ್ಲರೂ ಹಾಲು ಕುಡಿದು ಮಲಗ್ತೀವಿ, ಅದೇ ಥರ ಆಗಸ್ಟ್ ಮೂವತ್ತರ ರಾತ್ರಿ ಕೂಡ ನಾವೆಲ್ಲ ಹಾಲು ಕುಡ್ದಿದ್ವಿ, ಆದರೆ ಹಾಲಿನ ಟೇಸ್ಟ್ ಚೆನ್ನಾಗಿರಲಿಲ್ಲ, ಒಂಥರ ಕಹಿ ಇತ್ತು, ಅದಕ್ಕೆ ನಾನು ಮತ್ತು ಮಗ ಸ್ವಲ್ಪ ಸಿಪ್ ಮಾಡಿ ಚೆಲ್ಬಿಟ್ವಿ, ಆದರೆ ಹೆಂಡತಿ ಮತ್ತು ಮಗಳು ಫುಲ್ ಕುಡಿದ್ರು. ಆ ರಾತ್ರಿ ನಾವೆಲ್ಲ ಮಲಗಿದ್ದು ಎದ್ದಿದ್ದೇ ಮಧ್ಯಾಹ್ನ, ತಲೆಯೆಲ್ಲ ಭಾರ ಆಗೋಗಿತ್ತು ಸರ್ ಅಂತಾನೆ.
ಅಷ್ಟೊತ್ತಿಗೆ ವಿಸ್ರಾ ಟೆಸ್ಟ್ ರಿಪೋರ್ಟ್ ಬರುತ್ತೆ. ಈ ರಿಪೋರ್ಟ್ನಲ್ಲಿ ಮಕ್ಕಳಿಗೆ ಔಷಧದ ಡೋಸೇಜ್ ಜಾಸ್ತಿಯಾಗಿ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. ವಿಸ್ರಾ ರಿಪೋರ್ಟ್ ನೋಡಿದ ಮೇಲೆ ಬಹುಶಃ ಅವತ್ತು ರಾತ್ರಿ ಕುಡಿದ ಹಾಲಲ್ಲಿ ಈ ಔಷಧಿ ಮಿಕ್ಸ್ ಆಗಿರಬಹುದಾ ಅಂತ ಅನುಮಾನ ಪಡ್ತಾನೆ. ಪೊಲೀಸರಿಗೆ ಅಭಿರಾಮಿ ಲಾಸ್ಟ್ ಕಾಲ್ ರೆಕಾರ್ಡ್ನಲ್ಲಿ ಒಂದು ಫೋನ್ ನಂಬರ್ ಸಿಗುತ್ತೆ. ಅದು ಆರ್ ಮೀನಾಕ್ಷಿ ಸುಂದರಂ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ಮೀನಾಕ್ಷಿ ಅಂದ್ರೆ ಯುವತಿಯಲ್ಲ, ಬದಲಿಗೆ ಯುವಕನ ಹೆಸರು. ಅವನಿಗೆ ಮೂವತ್ತೈದು ವರ್ಷ ವಯಸ್ಸು. ಈ ಮೀನಾಕ್ಷಿ ಸುಂದರಂ ಬಗ್ಗೆ ಪೊಲೀಸರು ವಿಜಯ್ ಹತ್ರ ಕೇಳ್ತಾರೆ. ಸರ್, ಇವನ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಅಂತಾನೆ. ಅಭಿರಾಮಿ ಅಪ್ಪ ಮತ್ತು ತಮ್ಮನ ಹತ್ರ ವಿಚಾರಿಸ್ತಾರೆ. ಎಸ್ ಸರ್, ಇವನು ನಮಗೆ ಗೊತ್ತು ಅಂತಾರೆ. ಇವನು ಅಭಿ ಮನೆಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರ್ತಾನೆ. ಇವನು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾನೆ. ಆವಾಗವಾಗ ಅಭಿ ಮನೆಗೆ ಬಂದು ಪಾರ್ಸಲ್ ಕೊಟ್ಟು ಹೋಗ್ತಾ ಇದ್ದ ಸರ್ ಅಂತ ಹೇಳ್ತಾರೆ. ಅಭಿರಾಮಿ ಜೊತೆ ಲಾಸ್ಟ್ ಮಾತಾಡಿದ್ದು ಇದೇ ಮೀನಾಕ್ಷಿ ಸುಂದರಂ. ಅವತ್ತು ಸೆಪ್ಟೆಂಬರ್ ಒಂದು. ಪೊಲೀಸರು ಸೀದಾ ಇವನ ಹೋಟೆಲ್ಗೆ ಹೋಗ್ತಾರೆ. ಮೀನಾಕ್ಷಿ ಸುಂದರಂ ಅಲ್ಲೇ ಇದ್ದ. ತಕ್ಷಣ ಅವನ ಕಾಲರ್ ಪಟ್ಟಿ ಹಿಡ್ಕೊಂಡು ಸೀದಾ ಸ್ಟೇಷನ್ಗೆ ಎಳ್ಕೊಂಡು ಬರ್ತಾರೆ. ಮಾತಾಡೋಕ್ಕೂ ಮೊದಲೇ ಖರ್ಚಿಗೆ ಇರಲಿ ಅಂತ ಕಪಾಳಕ್ಕೆ ನಾಲ್ಕು ಬಾರಿಸ್ತಾರೆ. ಅಭಿರಾಮಿ ಎಲ್ಲಿ, ನಿನ್ಗೂ ಅವಳಿಗೂ ಏನ್ ಸಂಬಂಧ ಅಂತ ಬೇಸ್ ವಾಯ್ಸಲ್ಲಿ ಕೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಾಟಕ ಮಾಡ್ತಾನೆ. ಆವಾಗ call records, call location details ಮುಂದೆ ಇಡ್ತಾರೆ. ಬದ್ಮಾಶ್, ನಿನ್ನ ಮೊಬೈಲ್ ಲೊಕೇಶನ್ ಅಭಿರಾಮಿ ಮನೆ ಹತ್ರನೇ ಇತ್ತು. ಆಗಸ್ಟ್ ಮೂವತ್ತೊಂದರ ರಾತ್ರಿ ನೀವಿಬ್ರು ಜೊತೆಯಲ್ಲೇ ಇದ್ರಿ, ಇಬ್ರು ಸೇರ್ಕೊಂಡು ಏನ್ರೋ ಮಾಡಿದ್ರಿ ಅಂತ ಮತ್ತೆ ನಾಲ್ಕು ಬಿಡ್ತಾರೆ. ಈ ಸಾರಿ ಏಟು ಚುರುಕ್ಕಂದಿತ್ತು. ತಕ್ಷಣ ಸತ್ಯ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಂದ ಶುರುವಾಗಿತ್ತು ಸುಂದರಂ, ಅಭಿರಾಮಿ ಮತ್ತು ಬಿರಿಯಾನಿಯ ಕಥೆ. ಸರ್, ನಾನು ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತೀನಿ. ನಮ್ಮಲ್ಲಿ ಬಿರಿಯಾನಿ ಸಖತ್ ಟೇಸ್ಟಿ ಆಗಿರುತ್ತೆ. ತುಂಬ ಜನ ನಮ್ಮ ಹೋಟೆಲ್ಗೆ ಬಿರಿಯಾನಿ ತಿನ್ನೋಕ್ಕೆ ಅಂತ ಬರ್ತಾರೆ. ಕೆಲವರು ಪಾರ್ಸಲ್ ತರಿಸ್ಕೊಳ್ತಾರೆ. ಹಾಗೆ ಅಭಿರಾಮಿಗೂ ಕೂಡ ನಮ್ಮ ಹೋಟೆಲ್ ಬಿರಿಯಾನಿ ಅಂದರೆ ಸಖತ್ ಇಷ್ಟ. ಆವಾಗವಾಗ ಅವಳು ಪಾರ್ಸಲ್ ಆರ್ಡರ್ ಮಾಡ್ತಾ ಇದ್ಲು. ನಾನೇ ಹೋಗಿ ಕೊಟ್ಟು ಬರ್ತಾ ಇದ್ದೆ. ಹೀಗೆ ನಮ್ಮಿಬ್ಬರಲ್ಲಿ ಫ್ರೆಂಡ್ಶಿಪ್ ಬೆಳೀತು ಸಾರ್ ಅಂತಾನೆ. ಇವರಿಬ್ಬರ ಲವ್ ಸ್ಟೋರಿ ನೆಕ್ಸ್ಟ್ ಅಭಿರಾಮಿ ಮುಂದುವರಿಸ್ತಾಳೆ. ಅವತ್ತು ಆಗಸ್ಟ್ ಮೂವತ್ತೊಂದಕ್ಕೆ ನಾನು ಅಭಿರಾಮಿಯನ್ನ ಅವಳ ಮನೆಯಿಂದ ಸ್ಕೂಟರಲ್ಲಿ ಕೂರಿಸ್ಕೊಂಡು ಮನೆಗೆ ಬಂದೆ. ರಾತ್ರಿ ಒಟ್ಟಿಗೇ ಇದ್ವಿ. ಬಟ್ ಬೆಳಗಾಗುವಷ್ಟರಲ್ಲಿ ಅವಳು ಮನೆಯಲ್ಲಿ ಇರಲಿಲ್ಲ. ಅವಳು ಎಲ್ಲಿಗೆ ಹೋದ್ಲು ಅಂತ ನನಗೆ ದೇವ್ರಾಣೆ ಗೊತ್ತಿಲ್ಲ ಸರ್ ಅಂತಾನೆ. ಇನ್ನಷ್ಟು ಗ್ರಿಲ್ ಮಾಡ್ತಾರೆ. ಆಗ ಸರ್, ಅವಳು ಕೊಯಂಬೇಡು ಬಸ್ ಟರ್ಮಿನಸ್ ಹತ್ರ ಸ್ಕೂಟರ್ ಪಾರ್ಕ್ ಮಾಡಿದ್ದಾಳೆ ಅಂತಾನೆ. ಅಲ್ಲಿನ C C T V check ಮಾಡ್ತಾರೆ. ಅವತ್ತು ಅಭಿರಾಮಿ ತಾನೇ ಸ್ಕೂಟರ್ ಪಾರ್ಕ್ ಮಾಡಿದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಇಲ್ಲಿ ಪಾರ್ಕ್ ಮಾಡಿದ್ಮೇಲೆ ಅಭಿರಾಮಿ ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ತಾಳೆ. ಅಲ್ಲಿಂದ ಎಲ್ಲಿಗೆ ಹೋದ್ಲು ಗೊತ್ತಾಗಲ್ಲ. ಸ್ಟೇಷನ್ನಲ್ಲಿದ್ದ ಸುಂದರಂ ಫೋನ್ಗೆ ಒಂದು ಫೋನ್ ಬರುತ್ತೆ. ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡ್ತಾರೆ. ಸುಂದರಂ ಹಲೋ ಅಂತಾನೆ. ಆ ಕಡೆಯಿಂದ ನಾನು ಅಭಿ ಅಂತಾಳೆ. ಪೊಲೀಸರು ಕಣ್ಸನ್ನೆ ಮಾಡಿ ಮಾತಾಡು ಅಂತಾರೆ. ಆಗ ಸುಂದರಂ ಎಲ್ಲಿದ್ದೀಯಾ ಅಂತ ಕೇಳ್ತಾನೆ. ನಾನು ಕನ್ಯಾಕುಮಾರಿಯ ನಾಗರ್ಕೋಯಿಲ್ನಲ್ಲಿದ್ದೀನಿ ಅಂತಾಳೆ. ಸುಂದರಂ ಅರೆಸ್ಟ್ ಆಗಿರೋದು ಅಭಿರಾಮಿಗೆ ಗೊತ್ತಿರಲ್ಲ.
ಸರಿ, ಅವಳನ್ನ ಚೆನ್ನೈ ಬಸ್ ಸ್ಟ್ಯಾಂಡ್ಗೆ ಕರ್ಸು ಅಂತಾರೆ. ಸುಂದರಂ ಪೊಲೀಸರು ಹೇಳ್ಕೊಟ್ಟಂಗೆ ಹೇಳ್ತಾನೆ. ಇಲ್ಲೆಲ್ಲ ವಿಚಾರ ತಣ್ಣಗಾಗಿದೆ, ನೀನು ಚೆನ್ನೈಗೆ ಬಾ ಅಂತಾನೆ. ಸರಿ ಅಂತ ಸುಂದರಂ ಮಾತು ನಂಬಿ ಅಭಿರಾಮಿ ಚೆನ್ನೈ ಬಸ್ ಹತ್ತುತ್ತಾಳೆ. ಬರುವಾಗ ಇನ್ಮೇಲೆ ನಾವಿಬ್ರು ಆರಾಮಾಗಿರಬಹುದು, ಏನೂ ಟೆನ್ಷನ್ ಇರಲ್ಲ, ಮೂರು ಹೊತ್ತು ಬಿರಿಯಾನಿ ತಿನ್ಕೊಂಡು ಮಜವಾಗಿರಬಹುದು ಅಂತ ಯೋಚಿಸ್ತಾ ಬಸ್ ಸ್ಟ್ಯಾಂಡ್ಗೆ ಬರ್ತಾಳೆ. ಸಿವಿಲ್ ಡ್ರೆಸ್ನಲ್ಲಿದ್ದ ಪೊಲೀಸರು ಅಭಿರಾಮಿಯನ್ನ ಸುತ್ತುವರೆದು ಅರೆಸ್ಟ್ ಮಾಡ್ತಾರೆ. ಸ್ಟೇಷನ್ಗೆ ಕರ್ಕೊಂಡು ಬಂದು ಸರಿಯಾಗಿ ಬೆಂಡೆತ್ತುತ್ತಾರೆ. ಮಕ್ಕಳು ಸತ್ತಿರೋದು ನಿನ್ಗೆ ಗೊತ್ತಿಲ್ವಾ? ಯಾಕೆ ಮನೆ ಬಿಟ್ಟು ಓಡ್ ಹೋಗಿದ್ದೆ? ಮಕ್ಕಳನ್ನ ಕೊಲೆ ಮಾಡಿದ್ದು ಯಾರು ಅಂತ ಆವಾಜ್ ಹಾಕ್ತಾರೆ. ಪೊಲೀಸರ ಟ್ರೀಟ್ಮೆಂಟ್ಗೆ ಅಭಿರಾಮಿ ಪತರುಗುಟ್ಟಿ ಹೋಗ್ತಾಳೆ. ಎಲ್ಲ ಸತ್ಯ ಬಾಯ್ಬಿಡ್ತಾಳೆ. ಸರ್, ನಾನೇ ನನ್ನ ಇಬ್ಬರು ಮಕ್ಕಳನ್ನ ಕೊಲೆ ಮಾಡಿದ್ದು. ಫೇಕ್ ಪ್ರಿಸ್ಕ್ರಿಪ್ಷನ್ ತಗೊಂಡು ಮೆಡಿಕಲ್ ಶಾಪ್ನಿಂದ ಔಷಧಿ ತಗೊಂಡು ಬಂದೆ. ಮಲಗುವಾಗ ಎಲ್ರಿಗೂ ಒಂದೊಂದು ಗ್ಲಾಸ್ ಹಾಲು ಕೊಟ್ಟೆ, ಅದರಲ್ಲಿ ಐದು ಟ್ಯಾಬ್ಲೆಟ್ ಸೇರಿಸಿಬಿಟ್ಟೆ ಅಂತಾಳೆ. ನಾನು ಮಾತ್ರ ನಾರ್ಮಲ್ ಹಾಲು ಕುಡ್ದೆ, ಆದರೆ ಗಂಡ ಮತ್ತು ಮಗ ಹಾಲು ಸಿಪ್ ಮಾಡಿ ಚೆಲ್ಬಿಟ್ರು. ಇದು ನನಗೆ ಗೊತ್ತೇ ಆಗಲಿಲ್ಲ. ಮಗಳು ಕೂಡ ಹಾಲು ಯಾಕೋ ಚೆನ್ನಾಗಿಲ್ಲ, ಕುಡಿಯಲ್ಲ ಅಂತ ಹಠ ಮಾಡ್ತಾ ಇದ್ಲು. ಆದರೆ ನಾನು ಅವಳಿಗೆ ಬಲವಂತವಾಗಿ ಹಾಲು ಕುಡಿಸ್ದೆ ಸಾರ್ ಅಂತ ತಾನು ಮಾಡಿದ ಪಾಪಕೃತ್ಯದ ಬಗ್ಗೆ ಅಭಿರಾಮಿ ಪೊಲೀಸರಿಗೆ ಹೇಳಿದ್ಲು. ಬೆಳಗ್ಗೆ ಯಾರೂ ಎದ್ದೇಳಲ್ಲ, ಸತ್ತೋಗಿರ್ತಾರೆ ಅಂದ್ಕೊಂಡಿದ್ದೆ, ಆದರೆ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಆಗಿತ್ತು. ವಿಜಯ್ ಮಧ್ಯಾಹ್ನ ಹನ್ನೆರಡರ ಸುಮಾರಿಗೆ ಎದ್ಬಿಟ್ಟ. ಆಮೇಲೆ ಮಗ ಕೂಡ ಎದ್ಬಿಟ್ಟ. ಇಬ್ರು ಎದ್ದಿದ್ದನ್ನ ನೋಡಿ ನನಗೆ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ಮಗಳ ಪಲ್ಸ್ ಚೆಕ್ ಮಾಡಿದೆ, ಅವಳು ಆಗಲೇ ಸತ್ತು ಹೋಗಿದ್ಲು. ನಾನು ಬೇಗ ಬೇಗ ಎದ್ದು ಅಡುಗೆ ಮಾಡಿದೆ. ವಿಜಯ್ಗೆ ಲೇಟ್ ಆಗಿದ್ರಿಂದ ಅವನು ಊಟ ಮಾಡಿಕೊಂಡು ಆಫೀಸ್ಗೆ ಹೋದ. ಮಗಳು ಯಾಕೆ ಎದ್ದಿಲ್ಲ ಅಂತ ಕೇಳ್ದ. ಅದಕ್ಕೆ ನಾನು, ನೀವು ಹೊರಡಿ, ನಾನು ಅವಳನ್ನು ಎಬ್ಬಿಸ್ತೀನಿ ಅಂದೆ. ಅದಕ್ಕೆ ವಿಜಯ್ ದೂರದಿಂದಾನೇ ಮಗಳನ್ನ ನೋಡಿ ಹೋಗ್ಬಿಟ್ಟ ಅಂತ ಅಭಿರಾಮಿ ಪೊಲೀಸರ ಮುಂದೆ ಹೇಳ್ತಾಳೆ. ಇದಾದ ನಂತರ ಮಧ್ಯಾಹ್ನ ಮಗನಿಗೆ ಊಟ ಬಡಿಸುವಾಗ ಅದರಲ್ಲಿ ಬೇರೆ ಔಷಧಿ ಮಿಕ್ಸ್ ಮಾಡಿ ತಿನ್ನಿಸ್ದೆ. ಅದನ್ನು ತಿಂದ ಕೂಡಲೇ ಅವನು ಮಲಗ್ಬಿಟ್ಟ. ಅವನು ಮತ್ತೆ ಏಳ್ಬಾರ್ದು ಅಂತ ಅವನ ಮುಖದ ಮೇಲೆ ದಿಮ್ಮಿಟ್ಬಿಟ್ಟೆ ಸಾರ್ ಅಂತಾಳೆ. ಎಂಥ ಕಟುಕ ತಾಯಿರಿ ಇವಳು, ಛೀ. ವಿಜಯ್ ನನ್ನ ಮುಗಿಸೋಕೆ ಸ್ಕೆಚ್ ಹಾಕಿದ್ದೆ. ಅವನು ಮನೆಗೆ ಬರೋದನ್ನೇ ವೇಟ್ ಮಾಡ್ತಿದ್ದೆ. ಆದರೆ ಅವತ್ತು ಎಷ್ಟೊತ್ತಾದರೂ ವಿಜಯ್ ಮನೆಗೆ ಬರಲಿಲ್ಲ. ಫೋನ್ ಮಾಡ್ತಾನೇ ಇದ್ದ, ಬಟ್ ನಾನೇ ಪಿಕ್ ಮಾಡಲಿಲ್ಲ ಅಂತಾಳೆ. ಆ ರಾತ್ರಿ ಸುಂದರಂ ನನ್ನ ಮನೆ ಕೆಳಗಡೆ ಬಂದು ವೇಟ್ ಮಾಡ್ತಿದ್ದ. ನನ್ನ ಸ್ಕೂಟರ್ನಲ್ಲೇ ಇಬ್ಬರೂ ಅವನ ಮನೆಗೆ ಹೋದ್ವಿ. ರಾತ್ರಿ ನಾವಿಬ್ರು ಜೊತೆಯಲ್ಲೇ ಇದ್ವಿ. ಮನೆಯಿಂದ ಹೊರಡುವಾಗ ದುಡ್ಡು ತಗೊಂಡು ಬರೋದನ್ನ ಮರ್ತ್ಬಿಟ್ಟೆ. ಮತ್ತೆ ರಿಟರ್ನ್ ಹೋಗೋಕ್ಕೂ ಆಗ್ತಿರ್ಲಿಲ್ಲ. ಸೊ ಮಾರನೇ ದಿನ ಎದ್ದು ಚಿನ್ನದಂಗಡಿಗೆ ಹೋದೆ. ಅಲ್ಲಿ ನನ್ನ ಕತ್ತಲ್ಲಿದ್ದ ಚಿನ್ನದ ಚೈನನ್ನು ಹದಿನೇಳು ಸಾವಿರ ರೂಪಾಯಿಗೆ ಮಾರ್ಬಿಟ್ಟೆ. ನಾವಿಬ್ರು ಬೇರೆ ಬೇರೆ ಕಡೆ ಟ್ರಾವೆಲ್ ಮಾಡಿ ಕೊನೆಗೆ ಕನ್ಯಾಕುಮಾರಿಯಲ್ಲಿ ಸಿಗೋ ಪ್ಲಾನ್ ಮಾಡಿದ್ವಿ. ಅದರ ಪ್ರಕಾರ ನಾನು ನಾಗರಕಾಯಿಲ್ಗೆ ಹೋದೆ. ಅಲ್ಲಿ ಒಂದು ಹಾಸ್ಟೆಲ್ನಲ್ಲಿ ರೂಮ್ ಮಾಡಿಕೊಂಡು ಫ್ರೆಶ್ ಅಪ್ ಆದೆ. ಆದರೆ ಸುಂದರಂ ಮೋಸ ಮಾಡಿಬಿಟ್ಟ, ಅವನು ಬರಲೇ ಇಲ್ಲ. ನಾನು ನನ್ನ ಸಿಮ್ ಕಾರ್ಡ್ ಬಿಸಾಕಿಬಿಟ್ಟಿದ್ದೆ, ಫೋನ್ ಕೂಡ ಇರಲಿಲ್ಲ. ಅದಕ್ಕೆ ಅಲ್ಲಿ ಒಬ್ಬ ಟ್ರಾಫಿಕ್ ಪೊಲೀಸ್ ಹತ್ರ ಹೋಗಿ ಅವರ ನಂಬರ್ನಿಂದ ಸುಂದರಂಗೆ ಫೋನ್ ಮಾಡಿದೆ ಸಾರ್ ಅಂತಾಳೆ. ಎಲ್ಲ ಅಭಿರಾಮಿ, ಏನು ಧೈರ್ಯ ನೋಡಿ ಇವಳಿಗೆ. ಎರಡೆರಡು ಕೊಲೆ ಮಾಡಿ ನಂತರ ತನ್ನ ಬಾಯ್ ಫ್ರೆಂಡ್ಗೆ ಕಾಲ್ ಮಾಡೋಕೆ ಪೊಲೀಸ್ ಹತ್ರನೇ ಫೋನ್ ಕೇಳಿದ್ದಾಳಲ್ಲ.
ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಸುಂದರಂ ಎಸ್ಕೇಪ್ ಆಗೋ ಮುಂಚೆನೆ ಪೊಲೀಸರು ಅವನನ್ನು ಎತ್ತಾಕೊಂಡು ಬಂದು ಸರಿಯಾಗಿ ರುಬ್ಬಿದ್ರು. ಯಾವಾಗ ಅವಳು ಚೆನ್ನೈಗೆ ಬರೋಕೆ ಒಪ್ಕೋತಾಳೋ ಆಗ ಚೆನ್ನೈ ಪೊಲೀಸರು ಅದೇ ಟ್ರಾಫಿಕ್ ಪೊಲೀಸ್ ನಂಬರ್ಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದರು. ಅವಳ ಮೇಲೆ ನಿಗಾ ಇಡುವಂತೆ ಮನವಿ ಮಾಡಿದರು. ಯಾವ ಬಸ್ಸಲ್ಲಿ ಅವಳು ಕೂತ್ಕೊಂಡಿದ್ದಾಳೆ, ಬಸ್ ನಂಬರ್ ಎಲ್ಲವನ್ನ ಆ ಟ್ರಾಫಿಕ್ ಪೊಲೀಸ್ ಚೆನ್ನೈ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು. ಹಾಗಾಗಿಯೇ ಅಭಿರಾಮಿ ಈಸಿಯಾಗಿ ತಗ್ಲಾಕೊಂಡಿದ್ದು. ಸರಿ, ಮಕ್ಕಳನ್ನ ಯಾಕೆ ಕೊಂದೆ ಹೇಳುವಂತ ಪೊಲೀಸರು ಕೇಳ್ತಾರೆ. ಸರ್, ನನ್ನ ಗಂಡ ನನಗೆ ಪ್ರತಿ ತಿಂಗಳು ಖರ್ಚಿಗೆ ದುಡ್ಡು ಕೊಡ್ತಿದ್ರು. ನನಗೆ ವೆರೈಟಿ ವೆರೈಟಿ ಊಟ ಮಾಡೋದು ಅಂದರೆ ಸಖತ್ ಇಷ್ಟ. ಅದರಲ್ಲೂ ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಬಿರಿಯಾನಿ ಹೋಟೆಲ್ ಓಪನ್ ಆಗಿತ್ತು. ನನಗೆ ಅಲ್ಲಿನ ಬಿರಿಯಾನಿ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಯಾವಾಗಲೂ ಆರ್ಡರ್ ಮಾಡ್ತಾ ಇದ್ದೆ. ಪ್ರತಿ ಸಾರಿ ಸುಂದರಂ ಬಿರಿಯಾನಿ ತಗೊಂಡು ಬರ್ತಿದ್ದ. ಕ್ರಮೇಣ ಇಬ್ಬರಲ್ಲೂ ಸ್ನೇಹ ಬೆಳೀತು. ನಾನು ಆರ್ಡರ್ ಮಾಡದೇ ಇದ್ರೂ ನನಗೋಸ್ಕರ ಅವನು ಬಿರಿಯಾನಿ ತರ್ತಾ ಇದ್ದ. ಎಕ್ಸ್ಟ್ರಾ ಪೀಸಸ್ ಹಾಕಿ ತಗೊಂಡು ಬರ್ತಿದ್ದ. ಇದೆಲ್ಲದ್ರಿಂದಾಗಿ ನಾನು ಅವನ ಲವ್ವಲ್ಲಿ ಬಿದ್ದೆ ಸಾರ್ ಅಂತಾಳೆ. ಎಂಥ ಹೆಂಗಸುರಿ ಇವಳು. ಬಿರಿಯಾನಿ ಮತ್ತು ಎಕ್ಸ್ಟ್ರಾ ಪೀಸಸ್ ಆಸೆಗೆ ಪ್ರೀತಿಲಿ ಬಿದ್ದು ಅದಕ್ಕೋಸ್ಕರ ತಾನೇ ಹಾಲು ಉಣಿಸಿದ್ದ ಮಕ್ಕಳಿಗೆ ವಿಷ ಉಣಿಸ್ತಾಳೆ ಅಂದರೆ ಇವಳು ತಾಯಿಯ ರಾಕ್ಷಸಿಯ. ಹತ್ತು ತಿಂಗಳಿಂದ ನಮ್ಮಿಬ್ಬರ ಮಧ್ಯೆ ಅಫೇರ್ ಸ್ಟಾರ್ಟ್ ಆಗಿತ್ತು. ನಾವಿಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ವಿ. ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ವಿ. ಗಂಡ ಕೆಲಸ ಅಂತ ಯಾವಾಗಲೂ ಹೊರಗಡೆ ಇರ್ತಾ ಇದ್ರು. ಮಕ್ಕಳು ಚಿಕ್ಕವರಿದ್ರು. ಅದಕ್ಕೆ ನಾವಿಬ್ರು ಮನೆಯಲ್ಲೇ ಸೇರ್ತಾ ಇದ್ವಿ ಅಂತ ಅಭಿರಾಮಿ ತನ್ನ ಹೇಯ ಕೃತ್ಯದ ಬಗ್ಗೆ ಪೊಲೀಸರಿಗೆ ಹೇಳಿದ್ಲು. ನಮ್ಮ ಮನೆ ಕೆಳಗೆ ಇರೋ ಮನೆಯವರು ನಮ್ಮಿಬ್ಬರ ಬಗ್ಗೆ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು. ಆಗ್ಲಿಂದ ನಾವಿಬ್ರು ಹೋಟೆಲ್ನಲ್ಲಿ ಮೀಟ್ ಮಾಡ್ತಾ ಇದ್ವಿ ಅಂತಾನೂ ಅಭಿರಾಮಿ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಒಂದ್ಸಲ ಅಪ್ಪ ಮತ್ತು ತಮ್ಮ ಪ್ರಸನ್ನ ಮನೆಗೆ ಬಂದಿದ್ರು. ನಾನು ಮನೆಯಲ್ಲಿ ಇರಲಿಲ್ಲ. ಅದಕ್ಕೆ ಮಕ್ಕಳ ಹತ್ರ ನನ್ನ ಬಗ್ಗೆ ಕೇಳಿದ್ರು. ಆಗ ಮಗ ಅಮ್ಮ ಸುಂದರಂ ಅಂಕಲ್ ಮನೆಗೆ ಹೋಗಿರಬಹುದು ಅಂತ ಹೇಳಿದ್ದ. ಮಗನಿಗೆ ನಾನು ಮತ್ತು ಸುಂದರಂ ಮೀಟ್ ಮಾಡ್ತಾ ಇದ್ದದ್ದು ಗೊತ್ತಿತ್ತು. ಅವನ ಮನೆ ಎಲ್ಲಿದೆ ಅಂತಾನೂ ಗೊತ್ತಿತ್ತು. ಅವನು ನಮ್ಮಪ್ಪನನ್ನ ಕರ್ಕೊಂಡು ಸೀದಾ ಸುಂದರಂ ಮನೆಗೆ ಬಂದಿದ್ದ. ನಾವಿಬ್ರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋಬಿಟ್ವಿ. ಅಲ್ಲಿಗೆ ನಮ್ಮ ಅಫೇರ್ ಬಗ್ಗೆ ಅಪ್ಪ, ಅಮ್ಮ ಮತ್ತು ತಮ್ಮನಿಗೆ ಗೊತ್ತಾಗ್ಬಿಡ್ತು. ಇದೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು, ಇಲ್ಲಾಂದ್ರೆ ಸರಿ ಇರಲ್ಲ ಅಂತ ಹೇಳಿ ಹೊರಟೋದ್ರು ಅಂತಾಳೆ. ಆಗ್ಲಿಂದ ನನಗೆ ಮಕ್ಕಳ ಮೇಲೆ ಕೋಪ ಇತ್ತು. ಇವರು ಇದ್ರೇನೆ ಅಲ್ವಾ ನಾನು ಮತ್ತು ಸುಂದರಂ ಸೇರೋಕೆ ಅಡ್ಡಿಯಾಗೋದು. ಇವರಿಗೆ ಒಂದು ಗತಿ ಕಾಣಿಸ್ಬೇಕು ಅಂತ ತೀರ್ಮಾನಿಸಿದ್ದೆ ಅಂತ ಅಭಿರಾಮಿ ತಾನು ಮಾಡಿದ ನೀಚ ಕೆಲಸಕ್ಕೆ ಸ್ಪಷ್ಟನೆ ಕೊಟ್ಟಿದ್ಲು. ಇಲ್ಲಿ ಅಭಿರಾಮಿ ತಂದೆ ತಾಯಿ ತಮ್ಮನ ತಪ್ಪು ಇದೆ ಅಲ್ವಾ? ಬಹುಶಃ ಆವತ್ತೇ ಅಳಿಯನಿಗೆ ಒಂದು ಮಾತು ಹೇಳಿಬಿಟ್ಟಿದ್ರೆ, ಇಬ್ಬರನ್ನು ಬೇರೆ ಮಾಡಿದ್ರೆ ಇವತ್ತು ಆ ಕಂದ ಮಗಳು ಜೀವಂತವಾಗಿ ಇರ್ತಾ ಇದ್ವು. ಬಟ್ ಎಷ್ಟೇ ಆದರೂ ಹೆಣ್ಣು ಹೆತ್ತವರಲ್ವಾ, ನಾವೇ ಮಗಳ ಸಂಸಾರ ಯಾಕೆ ಹಾಳು ಮಾಡೋದು, ಅವಳು ಇನ್ಮೇಲೆ ಸರಿಯಾಗಿ ಬಿಡ್ತಾಳೆ ಬಿಡು ಅಂತ ಸುಮ್ಮನಾಗಿದ್ರು. ಬಟ್ ಈ ಅಭಿರಾಮಿ ಹೆಣ್ಣಲ್ಲ ರಾಕ್ಷಸಿ ಅನ್ನೋದು ಇವರಿಗೆ ಗೊತ್ತಾಗ್ಲೇ ಇಲ್ಲ.
ವಿಜಯ್ ಹೆಂಡತಿ ಮಕ್ಕಳು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ದೊಡ್ಡ ಫ್ಯಾನ್ ಆಗಿದ್ರು. ರಜನಿ ಡೈಲಾಗ್ಗಳಿಗೆ dubsmash ಮಾಡ್ತಾ ಇದ್ಲು. ಬಟ್ ಈ ಪ್ರಕರಣದ ಬಗ್ಗೆ ಕೇಳಿ ರಜನಿಕಾಂತ್ಗೂ ಶಾಕ್ ಆಗಿತ್ತು. ಸೆಪ್ಟೆಂಬರ್ ಆರಕ್ಕೆ ರಜನಿಕಾಂತ್ ಅವರು ವಿಜಯ್ನ ತಮ್ಮ ಮನೆಗೆ ಕರೆಸ್ಕೊಂಡ್ರು. ಅವನಿಗೆ ಸಾಂತ್ವನ ಹೇಳಿದ್ರು. ಅಭಿರಾಮಿಯ ತಮ್ಮ ಪ್ರಸನ್ನ ಒಂದು ಹುಡುಗಿಯನ್ನ ಇಷ್ಟಪಡ್ತಾ ಇದ್ದ. ಅವಳ ಜೊತೆ ಮದುವೆಗೆ ತಯಾರಿ ಕೂಡ ನಡೆದಿತ್ತು. ಆದರೆ ಅವನ ಅಕ್ಕ ಹೀಗೆ ಮಾಡಿದ್ರಿಂದ ಹೆಣ್ಣಿನ ಮನೆಯವರು ಸಂಬಂಧ ಮುರಿದ್ಬಿಟ್ರು. ಅವಮಾನವನ್ನ ತಡೆಯೋಕ್ಕಾಗದೆ ಪ್ರಸನ್ನ ಆತ್ಮಹತ್ಯೆ ಮಾಡಿಕೊಂಡ. ಪೊಲೀಸರು ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಈ ವೇಳೆ ಅಭಿರಾಮಿ ನಾನೇನೂ ಮಾಡಿಲ್ಲ, ನಾನು ನಿರಪರಾಧಿ ಅಂತ ನಾಟಕ ಮಾಡ್ತಾಳೆ. ಸುಂದರಂ ಹೇಳಿದ್ರಿಂದ ನಾನು ಹೀಗೆ ಮಾಡಿದೆ ಅಂತಾನೂ ಹೇಳ್ತಾಳೆ. ಈ ಕೇಸ್ನಲ್ಲಿ ಸುಮಾರು ಇಪ್ಪತ್ತೈದು ಜನ ಸಾಕ್ಷ್ಯ ಹೇಳ್ತಾರೆ. ಚಿನ್ನದ ಅಂಗಡಿ ಮಾಲೀಕ, ಮೆಡಿಕಲ್ ಸ್ಟೋರ್ನವನು, ನಾಗರ್ಕಾಯಿಲ್ ಹಾಸ್ಟೆಲ್ನವರು ಎಲ್ಲರೂ ಇವಳನ್ನ ಗುರ್ತಿಡಿತಾರೆ. ಈ ಕೇಸ್ ಸುಮಾರು ಎಂಟು ವರ್ಷ ನಡೆಯುತ್ತೆ. ಇದೀಗ ಇಪ್ಪತ್ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಚೆನ್ನೈನ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಇಬ್ಬರು ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆ ವಿಧಿಸಿ ಆದೇಶ ನೀಡಿದೆ. ಜೊತೆಗೆ ತಲಾ ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಒಂದು ವೇಳೆ ದಂಡ ಕೊಡಲಿಲ್ಲ ಅಂದರೆ ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ನಂತರ ಇವರ ಜೀವಾವಧಿ ಶಿಕ್ಷೆ ಸ್ಟಾರ್ಟ್ ಆಗುತ್ತೆ ಅಂತ ತೀರ್ಪು ನೀಡಿದೆ. ಬೇಲ್ ಪಡೆಯೋಕೆ ಏನೇನೋ ಹರಸಾಹಸ ಪಟ್ಟಿದ್ದಾರೆ. ಆದರೆ ಪ್ರತಿ ಬಾರಿ ನ್ಯಾಯಾಲಯ ಇವರ ಮನವಿಯನ್ನ ತಿರಸ್ಕರಿಸಿದೆ. ಒಮ್ಮೆ ನನ್ನ ಮಕ್ಕಳ ಫೋಟೋ ತೋರಿಸಿ ನನಗೆ ಅಂತ ಅಭಿರಾಮಿ ಹೊಸ ನಾಟಕ ಆಡಿದ್ಲಂತೆ. ಆದರೆ ಇಂಥ ಕಟುಕಿ ಮೇಲೆ ಕರುಣೆ ತೋರ್ಬೇಕಾ? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.